ಇದು ಕಲ್ಲ, ಗ್ಲಾಸ್ನ ಅಥವಾ ಸ್ಪೇಸ್ನಿಂದ ಬಂದಿದ್ದ? ಭೂಮಿಗೆ ಅಪ್ಪಳಿಸಿದ ಒಂದೇ ಒಂದು ಉಲ್ಕೆಯಿಂದ ಗ್ಲಾಸ್ ತರ ಕಾಣುವ ಕಲ್ಲು ಹುಟ್ಟಿದ್ಯಂತೆ ಅಂದ್ರೆ ನಂಬ್ತೀರಾ? ಇದನ್ನೇ ಟೆಕ್ಟೈಟ್ ಅಂತ ಕರೀತೀವಿ. ಮೊದ್ಲು ಒಂದು ದೊಡ್ಡ ಉಲ್ಕಾ ಭೂಮಿಗೆ ಡಿಕ್ಕಿ ಹೊಡೆಯುತ್ತೆ. ಆ ಸ್ಫೋಟದಲ್ಲಿ ಸುತ್ತಮುತ್ತಲಿನ ಮಣ್ಣು, ಗಟ್ಟಿ ಶಿಲೆ ಎಲ್ಲವೂ ಒಮ್ಮೆಗೆ ಕರಗಿಬಿಡುತ್ತೆ. ಕರಗಿದ ಆ ಬಿಸಿ ಮಿಶ್ರಣ ಸ್ಫೋಟದ ಶಕ್ತಿಯಿಂದ ಗಾಳಿಯಲ್ಲಿಗೆ ಬಹಳ ಎತ್ತರಕ್ಕೆ ಹಾರಿ ಹೋಗುತ್ತೆ. ಹವೆಯಲ್ಲಿ ಹಾರಿ ಹೋಗ್ತಿರೋ ಆ ಕರಗಿದ ಪದಾರ್ಥ ತಣ್ಣಗಾಗುವಾಗ ಚಿಕ್ಕ ಚಿಕ್ಕ ಕಲ್ಲಿನ ಹನಿಗಳಂತಾಗ್ತದೆ. ಅದಕ್ಕೆ ಆಗಲೇ ಗ್ಲಾಸ್ ತರದ ರೂಪ ಬರ್ತದೆ. ಅದ್ಮೇಲೆ ಆ ಗ್ಲಾಸಿನಂತ ಕಲ್ಲುಗಳು ಮತ್ತೆ ಭೂಮಿಗೆ ಬಿದ್ದು ಸಾವಿರಾರು ವರ್ಷ ಹಾಗೆ ಮಣ್ಣಲ್ಲಿ ಹೂತು ಹೋಗ್ತವೆ. ಇವುವೇ ನಾವು ಇವತ್ತು ತೆಗ್ದು ನೋಡ್ತಿರೋ ಟೆಕ್ಟೈಟ್ಗಳು. ಟೆಕ್ಟೈಟ್ಗಳು ಸಾಮಾನ್ಯವಾಗಿ ಕಪ್ಪು, ಕಪ್ಪು ಹಸಿರು ಅಥವಾ ಬ್ರೌನ್ ಕಲರ್ನಲ್ಲಿ ಕಾಣಿಸ್ತವೆ. ಕೆಲವರಿಗೆ ಇವು ಆಕಾಶದಿಂದ ಬಂದ ಗ್ಲಾಸ್ ಅಂತ ಫೀಲ್ ಕೊಡ್ತವೆ. ಕೆಲವರು ಇದನ್ನ ಲಕ್ಕಿ ಸ್ಟೋನ್ ಅಂತ ಕೂಡ ಇಟ್ಟುಕೊಳ್ತಾರೆ. ನಮ್ಗೆ ಸಿಗುವ ಸಾಮಾನ್ಯ ಕಲ್ಲು ಕೂಡ ಒಂದಲ್ಲ, ಸಾವಿರಾರು ವರ್ಷ ಹಿಂದು ನಡೆದ ಉಲ್ಕಾ ಅವಘಡದ ನೆನಪಾಗಿರಬಹುದು ಅನ್ನೋದು ಎಷ್ಟು ಅದ್ಭುತ ಅಲ್ವಾ? ಹೀಗೆ ಇನ್ನಷ್ಟು ವಾವ್ ಫ್ಯಾಕ್ಟ್ಸ್ಗಾಗಿ ಲೈಕ್ ಮಾಡಿ, ನಮ್ಮ ವಿಷನ್ ಮೀಡಿಯಾ ಚಾನೆಲ್ ಫಾಲೋ ಮಾಡಿ.